ಆಶಯ ನುಡಿಯನ್ನು ಮಾತಾಡಬೇಕು. ಎರಡು ನಿಮಿಷ ಮಾತಾಡಲೇಬೇಕು. ಯಾಕೆಂದರೆ ಇದು ನಾವು ಮಾತನಾಡಲೇಬೇಕಿರುವ ಕಾಲ, ಮೌನವನ್ನು ವಹಿಸಬಾರದ ಕಾಲ ಆಗಿರೋದ್ರಿಂದ ನಾವು ಮಾತಾಡಲೇಬೇಕು. ಯಾಕೆ ಅಂದರೆ ಇವತ್ತು ನಿರೂಪಣೆಗಳು, ನೆರೆಟಿವ್, ಪೀರಿಯಡ್ ಆಫ್ ನೆರೆಟಿವ್ಸ್ ಇದು. ನೀವು ಹೆಂಗೆ ನೆರೆಟಿವ್ಗಳನ್ನು ಕಟ್ತೀರೋ ಹಾಗೆ ಆ ನೆರೇಟಿವ್ಗಳನ್ನು ಬೆನ್ನು ಬಿದ್ದು ಜನ ಅದನ್ನು ನಂಬಿಕೊಂಡು ಅವರ ಜಗತ್ತನ್ನಾಗಿ ರೂಪಾಂತರಿಸ್ತಿರುವಂಥ ಕಾಲದಲ್ಲಿ ನಾವು ಸತ್ಯವನ್ನು ಮಾತಾಡಲೇಬೇಕು, ಹೇಳಲೇಬೇಕಾದ ಕಾಲ. ನಮ್ಮ ಬಹುರೂಪಿಯ ಆಶಯವೂ ಕೂಡ ಅದೇ ಆಗಿದೆ. ಯಾಕೆ ಅಂದರೆ ಸುಳ್ಳನ್ನು ಬಿತ್ತಿ ಬೆಳೆ ಮಾಡಿ ಹಸನಾಗಿ ಹಂಚ್ತಾ ಇರುವ ಕಾಲದಲ್ಲಿ ನಾವು ಸತ್ಯವನ್ನು ಹೇಳಲೇಬೇಕು. ಸತ್ಯವನ್ನೇ ಹೇಳುತ್ತೇವೆ ಅಂತ ಸುಳ್ಳನ್ನು ಹೇಳುತ್ತಿರುವ ಕಾಲದಲ್ಲಿ ನಾವು ಸತ್ಯವನ್ನು ಮಾತಾಡಲೇಬೇಕು. ಇದು ರಂಗಾಯಣದ, ರಂಗಭೂಮಿಯ, ಕನ್ನಡದ ಎಲ್ಲರ ಜವಾಬ್ದಾರಿ ಕೂಡ. ನಾವು ಈ ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಬರೋದಿಲ್ಲ. ಬಿಡುಗಡೆ ಎನ್ನುವ ಆಶಯ ಸಾಮಾಜಿಕ ನ್ಯಾಯ, ಚಳುವಳಿಗಳು ಮತ್ತು ರಂಗಭೂಮಿ ಈ ಮೂರನ್ನು ಮುಖ್ಯವಾಗಿಟ್ಟುಕೊಂಡು ಈ ಆಶಯದಲ್ಲಿ ನಾವು ಈ ವರ್ಷದ ಇಡೀ ಬಹುರೂಪಿಯನ್ನು ರೂಪಿಸ್ತಾ ಇದ್ದೇವೆ. ಈ ಬಹುರೂಪಿಯ ಬಹಳ ಮುಖ್ಯವಾದ ಈ ಬಿಡುಗಡೆಯ ಆಶಯದ ಹಿಂದೆ ಹಲವು ಸ್ಮೃತಿಗಳಿದ್ದಾವೆ. ಇಡೀ ಜಗತ್ತೇ, ಇಡೀ ಲೋಕವೇ, ಇಡೀ ಕಾಲವೇ ವಿಸ್ಮೃತಿಗೆ ಸರಿತಾ ಇರುವಂಥ ಕಾಲದಲ್ಲಿ ನಮ್ಮ ಸುತ್ತ ಇರುವ ಸಮುದಾಯ ಸಮುದಾಯವನ್ನು, ಜನವನ್ನು ಜಿಗುಟಿ ಎಚ್ಚರಿಸಬೇಕಾದಂಥ ಜವಾಬ್ದಾರಿ ರಂಗಭೂಮಿ ಮೇಲಿದೆ. ಹಾಗಾಗಿ ಭಾರತದಾದ್ಯಂತ ನಡೀತಾ ಇರುವ, ಭಾರತದಾದ್ಯಂತ ಪ್ರಯೋಗಶೀಲರಾಗಿರುವ ರಂಗಕರ್ಮಿಗಳು ಯಾವ್ಯಾವ ಸ್ವರೂಪದಲ್ಲಿ ರಂಗಭೂಮಿಯ ಮೂಲಕ ಈ ಸತ್ಯವನ್ನು, ಬಿಡುಗಡೆ ಆಶಯವನ್ನು ಹುಡುಕ್ತಾ ಇದ್ದಾರೆ ಅನ್ನೋದನ್ನು ಹುಡುಕಿ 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 ರಂಗಭೂಮಿ ಅಂಗಳಕ್ಕೆ ನಾವು ಇವತ್ತು ತಂದಿದ್ದೇವೆ. ಅದು ಕನ್ನಡ ಸೇರಿದಂತೆ ತೆಲುಗು, ತಮಿಳು, ಹಿಂದಿ, ಮಲಯಾಳಂ ಮತ್ತು ಮಲ್ಟಿಲಿಂಗ್ವಲ್ ಇಂಗ್ಲೀಷ್ ಈ ಎಲ್ಲ ಭಾಷೆಗಳ ಮೂಲಕ ಭಾರತದಲ್ಲಿ ನಡೀತಾ ಇರುವ ವಿಶಿಷ್ಟ ರಂಗ ಪ್ರಯೋಗಗಳನ್ನು, ಈ ಲಿಬರೇಷನ್ ಆಶಯದಲ್ಲಿ ನಡೀತಾ ಇರುವ ಪ್ರಯತ್ನಗಳನ್ನು ನಾವು ಇಲ್ಲಿ ಅನ್ವೇಷಿಸಲಿಕ್ಕೆ ಈ ಆರು ದಿನಗಳಲ್ಲಿ ಹೊರಟಿದ್ದೇವೆ. ಈ ಬಿಡುಗಡೆಯ ಆಶಯದಲ್ಲಿ ರಂಗಭೂಮಿಯ ಮೂಲಕ ಮಾತ್ರವಲ್ಲದೆ ರಾಷ್ಟ್ರೀಯ ಚಲನಚಿತ್ರೋತ್ಸವದ ಮೂಲಕವೂ, ರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನಾವು ಆಯ್ಕೆ ಮಾಡಿರುವ ಎಲ್ಲ ಚಲನಚಿತ್ರಗಳು ಮತ್ತು ಡಾಕ್ಯುಮೆಂಟ್ರಿ ಫಿಲಿಮ್ಗಳನ್ನು ಕೂಡ ನೀವು ಪ್ರತಿದಿನ ನೋಡಬೇಕು. ಅದು ಕೂಡ ಈ ಆಶಯವನ್ನೇ ಹೊಂದಿದೆ. ಅದರ ಜೊತೆಗೆ ಕಡೆಯ ಎರಡು ದಿವಸ ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕು ನಾವು ರಾಷ್ಟ್ರೀಯ ವಿಚಾರ ಸಂಕಿರಣವೊಂದನ್ನು ಆಯೋಜಿಸಿದ್ದೇವೆ. ಈ ರಾಷ್ಟ್ರೀಯ ವಿಚಾರ ಸಂಕಿರಣದ ಬಹುಮುಖ್ಯ ಆಶಯ ಕೂಡ ಇದೇ ಆಗಿದೆ. ನಾವು ಜನ ಎಲ್ಲ ಜನ ಸಮುದಾಯವನ್ನು ಈ ಬಿಡಿ ಬಿಡುಗಡೆಯ ಹಾದಿಯಲ್ಲಿ ಇದುವರೆಗೆ ಹೋರಾಟ ಮಾಡ್ಕೊಂಡು ಬಂದಂಥವರನ್ನು, ಚಳುವಳಿಗಳಲ್ಲಿ ನಿರತರಾದಂಥವರನ್ನು, ಅವರನ್ನು ಇಲ್ಲಿ ಕರೆದು ನಿಮ್ಮ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ ಅಂತ ಕೇಳ್ಕೊಂಡಿದ್ದೇವೆ. ಹಾಗಾಗಿ ಸಂವಿಧಾನ ಇವತ್ತು ಏನು ನಾವು ಆತಂಕದಲ್ಲಿ ಎದುರಿಸ್ತಾ ಇದ್ದೇವೆ, ಸಂವಿಧಾನವನ್ನು, ಪ್ರಜಾಪ್ರಭುತ್ವವನ್ನು, ಮಾನವೀಯತೆಯನ್ನು ನಾವು ಎಲ್ಲಿ ಹುಡುಕೋಬೇಕಾಗಿದೆ, ಸಾಮಾಜಿಕ ನ್ಯಾಯವನ್ನು ಎಲ್ಲಿ ಹುಡುಕೋಬೇಕಾಗಿದೆ, ಯಾಕೆ ನಾವು ಇನ್ನೂ ಚಳುವಳಿಗಳನ್ನು ಸ ನೂರಾರು ಸಾವಿರಾರು ವರ್ಷಗಳಾದರೂ ಮತ್ತೆ ಚಳುವಳಿಗಳನ್ನೇ ಬದುಕುಗಳನ್ನಾಕಿ ಬದುಕ್ತಾ ಇದ್ದೇವೆ. ಇವೆಲ್ಲವನ್ನು ನಾವು ಈ ಬಹುರೂಪಿಯ ಒಟ್ಟು ಸಂದರ್ಭದಲ್ಲಿ ನಮ್ಮ ಮುಖ್ಯ ಭೂಮಿಕೆಯಾಗಿ ಇಟ್ಟುಕೊಂಡು ನಾವು ಮಾತಾಡಬೇಕಾಗಿದೆ, ಮಾತಾಡಬೇಕಾಗಿದೆ, ಮಾತಾಡಬೇಕಾಗಿದೆ. ಹಾಗಾಗಿ ರಂಗಾಯಣ ಈ ವರ್ಷ ಒಂದು ಬೇರೆಯದೇ ರೀತಿಯಲ್ಲಿ ಮತ್ ಮತ್ತೊಂದು ಬಹಳ ಮುಖ್ಯ ಸಾಮಾಜಿಕ ನ್ಯಾಯದ ದೃಷ್ಟಿಯಲ್ಲಿ ಈ ವರ್ಷದ ಬಹುರೂಪಿಯ ಬಹಳ ಮುಖ್ಯವಾದ ಒಳಗೊಳ್ಳುವಿಕೆ ಮಕ್ಕಳ ಬಹುರೂಪಿ. ಈ ಮಕ್ಕಳ ಬಹುರೂಪಿ ಬಹಳ ಮುಖ್ಯ. ಯಾಕೆಂದರೆ ಮಕ್ಕಳು ಈ ಸಮಾಜದ ಬಹಳ ಮುಖ್ಯವಾದ ಅಂಗ ಅನ್ನುವುದನ್ನೇ ಲೋಕ ಮರಿತಾ ಇರುವ ಕಾಲದಲ್ಲಿ, ಅವರನ್ನು ಒಂದು ವಿಸ್ಮೃತಿಗೆ ಒಡ್ತಾ ಇರೋ ಕಾಲದಲ್ಲಿ ನಾವು ಅವರನ್ನು ಒಳಗೊಳ್ಳೇಬೇಕು ಅನ್ನೋ ಉದ್ದೇಶದಿಂದ ಮಕ್ಕಳ ಬಹುರೂಪಿಯನ್ನು ಈ ವರ್ಷದಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ಇದು ಇನ್ನು ಮುಂದೆ ನೀವು ನೋಡಲಿರುವ ನಾಟಕಗಳ ಮೂಲಕ, ನೀವು ನೋಡಲಿರುವ ಸಿನಿಮಾಗಳ ಮೂಲಕ, ನೀವು ಚರ್ಚೆಯಲ್ಲಿ ಭಾಗವಹಿಸುವ ವಿಚಾರ ಸಂಕಿರಣಗಳ ಮೂಲಕ ನಾವು ನೀವು ನಮ್ಮೆಲ್ಲ ತಾತ್ವಿಕತೆಯನ್ನು ಜಿಜ್ಞಾಸೆಗೆ ಒಡ್ಡಿ, ನಿಕಷಕ್ಕೆ ಒಡ್ಡಿ ನಮ್ಮನ್ನು ನಾವು ಕಂಡುಕೋಬೇಕು, ನಮ್ಮನ್ನು ನಾವು ಹುಡುಕೊಳ್ಬೇಕು, ಸಮುದಾಯ ಎತ್ತ ಕಡೆ ಸಾಗ್ತಾ ಇದೆ ಅನ್ನುವುದನ್ನು ನಾವು ಮನಗಾಣಬೇಕು. ಇದು ನಮ್ಮೆಲ್ಲರ ಸಾಮಾಜಿಕ ಜವಾಬ್ದಾರಿ. ಈ ಸಾಮಾಜಿಕ ಜವಾಬ್ದಾರಿಯಿಂದ ತಪ್ಪಿಸಿಕೊಂಡು, ನುಣಿಚಿಕೊಂಡು, ತಣ್ಣಗೆ ಮೌನವಾಗಿ ಇರುವುದು ನಾವು ಸಾಮಾಜಿಕ ನ್ಯಾಯಕ್ಕೆ ಮಾಡುವ ಆತ್ಮವಂಚನೆ ಅಂತ ಭಾವಿಸ್ತೇನೆ. ಹಾಗಾಗಿ ಈ ಆರು ದಿನಗಳ ಕಾಲ ನಡೆಯುವ ಸತ್ಯಶೋಧನೆಯ ಹುಡುಕಾಟಕ್ಕೆ ನಿಮ್ಮೆಲ್ಲರನ್ನು ನಾನು ಆಹ್ವಾನಿಸ್ತೇನೆ. ಪ್ರೀತಿಯಿಂದ ಪಾಲ್ಗೊಳ್ಳಿ, ಒಳಗೊಳ್ಳಿ, ಬಿಡುಗಡೆಯ ಆಶಯವನ್ನು ಸಾಕಾರಗೊಳಿಸಿ. ಈ ಬಿಡುಗಡೆ ಅನ್ನುವುದು ನಿರಂತರವಾದ ಒಂದು ಜನಚಳುವಳಿ. ಈ ಜನಚಳುವಳಿಯಲ್ಲಿ ನೀವು ತೊಡಕೊಳ್ಳಿ ಅಂತ ಹೇಳ್ತಾ, Atul sir, we are very proud that you are here on the occasion of thirty fifth birthday of Rangayana and inaugurated this wonderful events. So we are very thankful for you. ಇಷ್ಟು ಹೇಳಿ ನನ್ನ ಆಶಯ ನುಡಿಯನ್ನು ಮುಗಿಸ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.